ಅಜ್ಜಿ, ಇವಾಗ ಲೇಸರ್ ಅಂತ ಶುರು ಮಾಡ್ತಾ ಇದೀವಿ, ಆಯ್ತಾ? ಮಂಡಿ ಏನಿಲ್ಲ, ಮಂಡಿಯಲ್ಲಿ ಮೂರ್ ಸೂಜಿಗಳು ಹಾಕಿದೀವಲ್ಲ ಈಗ, ಆ ಸೂಜಿಗಳು ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದೆ. ಆ ಸೂಜಿಗಳ ಹತ್ರ ಹೋಗಿ ನಾವೊಂದು ಲೇಸರ್, ರೇಡಿಯೋ ಫ್ರೀಕ್ವೆನ್ಸಿ ಅಂತ ಲೇಸರ್ ಇದು. ಸೊ ಈ ಲೇಸರ್ ಏನ್ ಮಾಡುತ್ತೆ ಅಂದ್ರೆ, ನೋವು ಮಾಡೋ ನರಗಳಿರುತ್ತಲ್ಲ, ಮೂರ್ ನರಗಳಿದಾವೆ ನಿಮ್ಗೆ ಹೇಳಿದ್ನಲ್ಲ ಆವಾಗಲೇ, ಒಂದು ಇಲ್ಲೊಂದು, ಮೇಲೆ ಎರಡು, ಕೆಳಗಡೆ ಒಂದು. ಸೊ ನರಗಳ ಹತ್ರ ಹೋಗ್ಬಿಟ್ಟು ನೋವು ಮಾಡದಿರೋ ಹತ್ರ ಅದನ್ನ ನಿಲ್ಸ್ಬಿಡುತ್ತದು ಲೇಸರ್. ಅಲ್ಲೊಂಥರ ಬಿಸಿ ತರ ಕೊಡತ್ತದು. ಸೊ ಅದು ಇವಾಗ ಮಾಡ್ತಾ ಇದೀವಿ. ಅದು ಮೂರು ಕಡೆ ಅಲ್ಲ, ನೋವಾಗಲ್ಲ. ಮತ್ತಿನ ಔಷಧಿ ಕೊಟ್ಟಿದೀವಿ, ನೋವೇನ್ ಆಗಲ್ಲ ನಿಮ್ಗೆ. ಮತ್ತಿನ ಔಷಧಿ ಆಲ್ರೆಡಿ ಕೊಟ್ಟಿದೆ. ಹಾ, ಏನು ನೋವೇನ್ ಆಗಲ್ಲ. ಇನ್ನೊಂದು ಹತ್ತು ನಿಮಿಷದಲ್ಲಿ ಮುಗಿದೋಗ್ಬಿಡುತ್ತೆ ಪೂರ್ತಿ. ನೋವೇನಾದ್ರು ಬರ್ತಿದ್ಯಾ ಇವಾಗ?
ಏನು ಕಾಣಲ್ಲ.
ಹಾ, ಅಷ್ಟೇ, ನೋವೇನ್ ಕಾಣಿಸಲ್ಲ, ಜಸ್ಟ್ ಇರುವೆ ಚುಚ್ಚದಂಗೆ ಇರತ್ತೆ ಅಷ್ಟೇ. ಓಕೆ.